ಒಂದ್ಸರಿ ಹಲಸಿನಕಾಯಿನ ಬಳಸ್ಕೊಂಡು ಈ ರೀತಿ ಸಾಂಬಾರನ್ನ ಮಾಡಿದ್ರೆ ನೀವೇ ಸರ್ಪ್ರೈಸ್ ಆಗ್ಬಿಡ್ತೀರಾ ಆ ಟೇಸ್ಟಿಗೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಒಂದು ಮುದ್ದೆ ತಿನ್ನೋ ಹತ್ರ ಖಂಡಿತವಾಗ್ಲೂ ಎರಡು ಮುದ್ದೆ ತಿಂತೀರಾ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನಕಾಯಿನ ಬಳಸ್ಕೊಂಡು ಅದ್ರ ಜೊತೆಗೆ ಅವರೆಕಾಳು ಮತ್ತು ಕಡಲೆಕಾಳನ್ನ ಹಾಕಿ ತುಂಬಾನೇ ರುಚಿಯಾಗಿ ಯಾವ ರೀತಿ ಸಾಂಬಾರು ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಸಾಂಬಾರು ಮಾಡೋದಕ್ಕೆ ಹಲಸಿನಕಾಯಿ ತುಂಬ ಬಲ್ತಿರಬಾರ್ದು ನೋಡಿ, ಇಷ್ಟು ಸಣ್ಣದಿರಬೇಕು. ಸಿಪ್ಪೆ ಎಲ್ಲ ನೀಟಾಗಿ ಮೇಲ್ಭಾಗ ಇರೋದನ್ನ ತೆಗೆದು ಈ ರೀತಿ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು 2ರಿಂದ 3 ಸರಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಮಾತ್ರ ಉಪ್ಪು ಹಾಕಿ 4 ವಿಜಿಲ್ ಕೂಗಿಸ್ಕೊತೀನಿ. ಹಾಗೆ ಸೈಡಲ್ಲಿ ನಾನು ಸ್ವಲ್ಪ ಅವರೆಕಾಳು ಮತ್ತು ಕಡಲೆಕಾಳನ್ನು ರಾತ್ರಿನೇ ನೆನೆಸಿಟ್ಟಿದ್ದೆ. ಕಾಳುಗಳನ್ನೂ ಕೂಡ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಬಿಟ್ಟು 4 ವಿಜಿಲ್ ಕೂಗಿಸ್ಕೊತೀನಿ. ಇನ್ನು ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಕಡಲೆಪಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿ ತೆಂಗಿನಕಾಯಿ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಗೈಸ್, ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳೋದು ಬೇಡ ನೋಡಿ, ನಾನೆಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿರೋದು. ಈಗ ಇಷ್ಟನ್ನು ಕೂಡ ಒಂದು ಪ್ಯಾನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ನಾನು ಗ್ರೈಂಡ್ ಮಾಡ್ಕೊತೀನಿ. ಇನ್ನು ನೋಡಿ, ಈಗ ಸೈಡಲ್ಲಿ ಹಲಸಿನಕಾಯಿನ ನಾವು ಅವಾಗಲೇ ಕುಕ್ಕರಲ್ಲಿ ಹಾಕಿದ್ದು ಅಲ್ಲ, ನೀಟಾಗಿ ಬೆಂದಿದೆ. ಇದು ಬೆಂದಿದೆ ಅಂತ ಗೊತ್ತಾಗೋದು ನೋಡಿ, ನಾವು ಒಂದನ್ನ ತಗೊಂಡು ಜಸ್ಟ್ ಬೆರಳಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ನೋಡಿ ಈ ರೀತಿ ಬರುತ್ತೆ. ಇನ್ನು ನೋಡಿ, ಕಾಳುಗಳು ಕೂಡ ಬೆಂದಿದೆ. ಜಸ್ಟ್ ನಾವು ಒಂದು ಅಥವಾ ಎರಡನ್ನ ತಗೊಂಡು ಬೆರಳಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೇ ಗೊತ್ತಾಗುತ್ತೆ. ಎರಡು ಕೂಡ 4 ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ ಕಂಪ್ಲೀಟಾಗಿ. ಈಗ ಒಂದು ದೊಡ್ಡ ಬಾಣಲಿನ ಒಲೆ ಮೇಲಿಟ್ಟು ಬಾಣಲಿ ಚೆನ್ನಾಗಿ ಕಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊತೀನಿ. ಸಾಸಿವೆ ಚಟಪಟ ಅಂತ ಸೌಂಡ್ ಬಂದಮೇಲೆ ಜಜ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಒಂದು 10 ಸೆಕೆಂಡ್ ನಾನು ಸೌಟಲ್ಲಿ ಈ ರೀತಿ ಆಡಿಸ್ತೀನಿ. ನಂತರ ಬೇಯಿಸ್ಕೊಂಡಿರೋ ಹಲಸಿನಕಾಯಿನ ಹಾಕ್ಕೋಬೇಕು. ಫಸ್ಟು ಹಲಸಿನಕಾಯಿನ ಹಾಕೊಂಡ ನಂತರ ಒಂದು 5 ನಿಮಿಷದ ತನಕ ಒಗ್ಗರಣೆನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ತಿರುಗಿಸ್ಕೋಬೇಕು. ಒಗ್ಗರಣೆ ಜೊತೆ ಈ ಹಲಸಿನಕಾಯಿ ಪೀಸಸ್ಸು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಈ ಸಮಯದಲ್ಲಿ 2 ಟೊಮೊಟೊನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ನನಗೆ ಟೊಮೊಟೊನ ಈ ರೀತಿ ಕಟ್ ಮಾಡಿ ಹಾಕಿದ್ರೇ ಟೇಸ್ಟ್ ಇಷ್ಟ ಆಗೋದು, ರುಬ್ಬಿ ಹಾಕೋದು ಅಷ್ಟು ಇಷ್ಟ ಆಗೋದಿಲ್ಲ. ಒಂದು ವೇಳೆ ನಿಮಗೆ ಟೊಮೊಟೊ ರುಬ್ಬಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದಾದರೆ ನೀವು ಫ್ರೈ ಮಾಡಬೇಕಾದ್ರೇ ಟೊಮೊಟೊ ಕೂಡ ಫ್ರೈ ಮಾಡ್ಕೋಬೋದು.
ಆ್ಯಂಡ್ ಈಗ ಬೇಯಿಸ್ಕೊಂಡಿರುವಂಥ ಕಾಳುಗಳನ್ನ ಸೇರಿಸ್ತಾ ಇದ್ದೀನಿ. ನಾವು ಕಾಳುಗಳನ್ನ ಹಾಕಿದ ನಂತರ ಒಂದು 10 ಸೆಕೆಂಡ್ಗೊಂದ್ಸರಿ ಈ ರೀತಿ ತಿರುಗಿಸ್ಕೊತಾ ಇರಬೇಕು. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಈ ಸಮಯದಲ್ಲಿ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಆವಾಗಲೇ ನಾವು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ವಿ ಅಲ್ಲ, ಅದನ್ನು ನಾನು ಈಗ ಸೇರಿಸ್ತಾ ಇದ್ದೀನಿ. ನಾವೆಲ್ಲ ಮಸಾಲೆಗಳನ್ನ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡಿರೋದಲ್ಲ, ನಾವು ತಿರುಗಿಸ್ತಾ ಇರಬೇಕಾದ್ರೆ ಆ ಮಸಾಲೆ ಪರಿಮಳ ಘಮ ಘಮ ಅಂತ ಬರ್ತಿರುತ್ತೆ. ಮಸಾಲೆ ಹಾಕಿದ ಮೇಲೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಇದೇ ಸಮಯದಲ್ಲಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಗೆ ನೀರು ಬೇಕೋ ಅಷ್ಟು ನೀರನ್ನು ಹಾಕೋಬೇಕಾಗುತ್ತೆ. ಎಕ್ಸ್ಪೆಷಲಿ ಈ ಹಲಸಿನಕಾಯಿ ಸಾಂಬಾರನ್ನ ತೆಳುಗ್ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಗ್ರೇವಿ ಟೈಪ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಇದೇ ಸಮಯದಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನಾನೀಗ ನೀರನ್ನು ಸೇರಿಸ್ತಾ ಇದ್ದೀನಿ. ನಾನು ಸಾಂಬಾರನ್ನ ತುಂಬ ತೆಳುವಾಗಿ ಮಾಡ್ಕೊತಿಲ್ಲ, ಲೈಕ್ ಗ್ರೇವಿ ಥರ ಮಾಡ್ಕೊತಿದ್ದೀನಿ. ಆದ್ದರಿಂದ ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ನಾವು ನೀರು ಹಾಕಿದ ನಂತರ ಎಕ್ಸ್ಟ್ರಾ ನೀರು ಹಾಕ್ತೀವಲ್ಲ, ಆಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು ತಿರುಗಿಸ್ಕೊಂಡು. ಹಾಗೆ ಇದೇ ಸಮಯದಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಆ್ಯಂಡ್ ಈ ಸಮಯದಲ್ಲಿ ನಾನು ಸಾಂಬಾರು ಪೌಡರ್ನ 2 ಸ್ಪೂನ್ ಸೇರಿಸ್ತೀನಿ. 2 ಸ್ಪೂನ್ ಸಾಂಬಾರು ಪೌಡರ್ ಹಾಕಿ ಮತ್ತೆ ಒಂದು 10 ನಿಮಿಷ ನಿಧಾನ ಊರಿನಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಹಲಸಿನಕಾಯಿ ಸಾಂಬಾರು ರುಚಿ ರುಚಿಯಾಗಿ ರೆಡಿ ಇರುತ್ತೆ. ಗೈಸ್, ಈ ಸಾಂಬಾರು ಮುದ್ದೆಗಲ್ಲದೆ ದೋಸೆ, ಚಪಾತಿ, ಪೂರಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರಾ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಮತ್ತೆ ಮೀಟ್ ಮಾಡ್ತೀನಿ ನಿಮ್ಮನ್ನು ಮತ್ತೊಂದು ವಿಡಿಯೋದಲ್ಲಿ. Thanks for watching my video.